ಅಶೋಕ್ ವಿರುದ್ಧ ಜೂನ್ 24ರಂದು ದಾಳಿ ನಡೆದಿತ್ತು. ದಾಳಿ ನಡೆದ ಒಂದೇ ವಾರಕ್ಕೆ ಅಶೋಕ್ಗೆ ಬಡ್ತಿ ಭಾಗ್ಯ ಸಿಕ್ಕಿದೆ. ಟಿಡಿ ನಂಜುಂಡಪ್ಪ ವಿರುದ್ಧ ಮಾರ್ಚ್ 6ರಂದು ದಾಳಿ ನಡೆದಿತ್ತು. ತನಿಖೆ ನಡೀತಾ ಇದೆ ಈಗ ಅವರ ವಿರುದ್ಧ. ಈಗ ಅವ್ರಿಗೆ ಪ್ರಮೋಷನ್ ಕೊಟ್ಟಿದ್ದಾರೆ. ಎಷ್ಟು ಸರಿ ಸ್ವಾಮಿ ಇದು? ಭ್ರಷ್ಟರಿಗೆ ಮಣೆ ಹಾಕ್ತಾ ಇದೆಯಾ ಹಾಗಾದ್ರೆ ರಾಜ್ಯ ಸರ್ಕಾರ? ಸೊ ಇದೊಂದೇ ಸರ್ಕಾರ ಅಲ್ಲ ಹೇಳ್ತಾ ಇರೋದು, ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಕೂಡ ಈ ಕರ್ಮಕಾಂಡ ಇದ್ದಿದ್ದೇನಾ ಅಂತ. ಜಸ್ಟ್ ಇಮ್ಯಾಜಿನ್, ಒಂದು ಕತೆ ಹೇಳ್ತೀನಿ ನಿಮಗೆ. 2010ರಲ್ಲಿ ಗಣಿ ದಣಿ ಜನಾರ್ದನ ರೆಡ್ಡಿ ಅವ್ರ ಮೇಲೆ ಕೇಸ್ ಇರುತ್ತೆ, ಅಕ್ರಮ ಗಣಿಗಾರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಸ್ ಇರುತ್ತೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರಿಗೆ ಸವಾಲಾಗ್ತಾರೆ. ಯಾರು? ಜನಾರ್ದನ್ ರೆಡ್ಡಿ ಅವರು ಸವಾಲಾಗ್ತಾರೆ, ಬಳ್ಳಾರಿಗೆ ಬಂದು ನೋಡಿ ಅಂತ ಹೇಳಿ. ಸೊ ಆ ಸಂದರ್ಭದಲ್ಲಿ ಜನಾರ್ದನ ರೆಡ್ಡಿ ಅವರ ಜೊತೆಗೆ ಗುರುತಿಸಿಕೊಂಡಿದ್ದು ಮತ್ತೊಬ್ಬ ನಾಯಕ ನಾಗೇಂದ್ರ. ನಾಗೇಂದ್ರ ಅಂದ ತಕ್ಷಣ ನಿಮಗೆ ವಾಲ್ಮೀಕಿ ಹಗರಣ ಗೊತ್ತಾಗುತ್ತಲ್ಲ, ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಅವರ ತಲೆದಂಡ ಆಗಿತ್ತು ನಾಗೇಂದ್ರ ಅವರು. ಆಗ 2010ರ ಸಂದರ್ಭದಲ್ಲಿ ಗಣಿ ದಣಿ ಜನಾರ್ದನ್ ರೆಡ್ಡಿ ಅವರ ಬಳಗದಲ್ಲಿದ್ರು, ಆ ಬಣದಲ್ಲಿದ್ರು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಂತ ನಾಯಕ ನಾಗೇಂದ್ರ. ಸೊ ಇದೇ ನಾಗೇಂದ್ರ ಅದಾದ ನಂತರ, ಅಂದ್ರೆ ಈಗ ಏನು ಸಿದ್ದರಾಮಯ್ಯನವರು ಬಳ್ಳಾರಿ ಚಲೋ ಪಾದಯಾತ್ರೆಯನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಅವರನ್ನ ಜೈಲಿಗೆ ಕಳಿಸ್ತಾರೆ, ಯಶಸ್ವಿ ಆಗುತ್ತೆ ಪಾದಯಾತ್ರೆ. ಸೊ ಅದಾದ ನಂತರ ಜನಾರ್ದನ ರೆಡ್ಡಿ ಅವರ ಬಳಗದಲ್ಲಿ ಬಣದಲ್ಲಿದ್ದಂತ ನಾಗೇಂದ್ರ ಅವರು ಏಕಾಏಕಿ ಕಾಂಗ್ರೆಸ್ಸಿಗೆ ಬರ್ತಾರೆ. ಕಾಂಗ್ರೆಸ್ಸಿಗೆ ಬಂದ ತಕ್ಷಣ ಅವರಿಗೆ ಟಿಕೆಟ್ ಕೊಟ್ಟು ಅವರನ್ನ ಗೆಲ್ಲಿಸ್ಕೊಳ್ತಾರೆ ಇದೇ ಕಾಂಗ್ರೆಸ್ನವರು. ಸೊ ಅದಾದ ನಂತರ ಅವರಿಗೆ ಸಚಿವ ಸ್ಥಾನವನ್ನು ಕೂಡ ಕೊಡ್ತಾರೆ. ಭ್ರಷ್ಟಾಚಾರ ಆರೋಪದಲ್ಲಿ ಅವರು ಕೂಡ ಕೆಳಗಿಳಿತಾರೆ. ಸೊ ಇಲ್ಲಿ ಏನಂದ್ರೆ, ಸೊ ನಾಗೇಂದ್ರ ಅಂದ್ರೆ ಒಂದು ಪಕ್ಷದಲ್ಲಿ ನಮ್ಮ ಜೊತೆಗಿದ್ದಾಗ ಅವರೆಲ್ಲ ಒಳ್ಳೆಯವರು, ಅದೇ ಬೇರೆ ಪಕ್ಷದಲ್ಲಿದ್ರೆ ಅವರು ಭ್ರಷ್ಟಾಚಾರಿಗಳು. ಸೊ ಹಿಂಗೆ ಭ್ರಷ್ಟಾಚಾರಿಗಳಿಗೆ ಎಲ್ಲ ಪಕ್ಷದವರು ಸಪೋರ್ಟ್ ಮಾಡ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಇದು.